SC ST act book ಅನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ಒಬ್ಬ SC STಯ ಉನ್ನತ ವ್ಯಕ್ತಿ, ಅಂದ್ರೆ ಬಾಬಾ ಸಾಹೇಬರಂತಹ ಉನ್ನತ ವ್ಯಕ್ತಿಗಳಿಗೆ ಅಪಮಾನ ಮಾಡಿದಂತ ಸಂದರ್ಭದಲ್ಲಿ ಅಥವಾ ಅವರ ಸ್ಟ್ಯಾಚುಗಳಿಗೆ ಅಪಮಾನ ಮಾಡಿದಂತ ಸಂದರ್ಭದಲ್ಲಿ, ಪೋಸ್ಟರ್ಗಳನ್ನ ಹರಿದಂತ ಸಂದರ್ಭದಲ್ಲಿ ಅವರಿಗೆ ಅಟ್ರಾಸಿಟಿ ಆಕ್ಟ್ ಅಟ್ರಾಕ್ಟ್ ಆಗುತ್ತೆ ಅನ್ನೋದು ಬುಕ್ ಅಲ್ಲಿ ಕಾಣುತ್ತೆ. ನಾನು ನೋಡಿದ ಮಟ್ಟಿಗೆ ಸುಮಾರು ಈ ತರ ಪ್ರಕರಣಗಳಾಗಿದೆ. ಎಲ್ಲೂ ಕೂಡ ಪೊಲೀಸ್ನವರು ಅಟ್ರಾಸಿಟಿ ಆಕ್ಟ್ ನ ಹಾಕಿರ್ಲಿಲ್ಲ. ಅಂದ್ರೆ ಅವ್ರಿಗೆ ಆ ಬಗ್ಗೆ ತಿಳುವಳಿಕೆ ಇರ್ಲಿಲ್ವೋ ಅಥವಾ ಯಾರೋ ಅವ್ರಿಗೆ ಅದನ್ನ ತಿಳಿಸಿಲ್ವೋ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. 19ನೇ ತಾರೀಕು ಇಬ್ರು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಅವರನ್ನ ನ್ಯಾಯಾಲಯಕ್ಕೆ ಅವತ್ತೇ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಬರೀ 298 ಅಫೆನ್ಸ್ ಇರುತ್ತೆ. ಆಮೇಲೆ 19, 20ನೇ ತಾರೀಕು ಅವ್ರಿಗೆ ಅವರ ವಕೀಲರು ಬೇಲನ್ನು ಮೂವ್ ಮಾಡ್ತಾರೆ. ಮೂವ್ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಬಂದು ನನಗೆ ಕೇಳ್ಕೊತಾರೆ, ಸರ್, ಈ ತರ ಆಗಿದೆ, ಇವತ್ತೇ ಬೇಲ್ ಕೊಡ್ತಾರೆ ಅಂತ ಹೇಳಿದಾಗ ನಾನು ನ್ಯಾಯಾಲಯಕ್ಕೆ ಹೋಗ್ತೀನಿ. ಸರ್ಕಾರಿ ವಕೀಲರು ಕೂಡ ಅಬ್ಜೆಕ್ಷನ್ ಹಾಕಿರ್ತಾರೆ. ಅವಾಗ ನಾನು ಹೇಳ್ತೀನಿ, ನಾನಿಲ್ಲ, ನಾನು ಈ ಕೇಸಲ್ಲಿ ಒಬ್ಬ ಅಸಿಸ್ಟೆಂಟ್ ಪ್ರಾಸಿಕ್ಯೂಟರ್ ಅಂತ ಬರ್ತೀನಿ ಅಂತ ಹೇಳಿ ಟೈಮ್ ತಗೋತೀನಿ. ಬಟ್ ಮೊನ್ನೆ ನಾನು ಈ ವಿಚಾರವನ್ನು ನೋಡಿ ಇನ್ಸ್ಪೆಕ್ಟರ್ ಅವರು ಫೋನ್ ಮಾಡ್ತೀನಿ, ಮತ್ತೆ SP ಅವ್ರಿಗೂ ಹೇಳ್ತೀನಿ, ಸರ್, ಈ ತರ ಅಟ್ರಾಸಿಟಿ ಆಕ್ಟ್ ಅಟ್ರಾಕ್ಟ್ ಆಗುತ್ತೆ ಅಂತ. ಅವಾಗ ಅದನ್ನ ನೋಡಿ ಅವರು ಶನಿವಾರ 21ನೇ ತಾರೀಕು ಅಟ್ರಾಸಿಟಿ 3 sub clause 1 TV, ಅಂದ್ರೆ SC STಯ ಉನ್ನತ, ಅಂದ್ರೆ ಒಬ್ಬ ಗೌರವಾನ್ವಿತ ವ್ಯಕ್ತಿಯ ಫೋಟೋ ಫ್ಲೆಕ್ಸ್ ಅನ್ನು ಹರಿದಾಕೋದು ಅಥವಾ ಸುಟ್ಟಾಕೋದು ಅಥವಾ ಅವರ ಒಂದು ಸ್ಟ್ಯಾಚುಗೆ ಅಪಮಾನ ಮಾಡಿದ್ರೆ ಈ ಒಂದು ಕ್ಲಾಸು ಅಟ್ರಾಕ್ಟ್ ಆಗುತ್ತೆ ಅಂತ ಅವ್ರಿಗೂ ಕೂಡ ಗಮನಕ್ಕೆ ಬಂದು ಶನಿವಾರ ಪೊಲೀಸ್ ಇಲಾಖೆಯವರು ಸನ್ಮಾನ್ಯ ಅದರ ಆ ಸಂದರ್ಭದಲ್ಲಿ ತನಿಖೆ ನಡೆಸ್ತಿದ್ದ ಶಿವಾನಂದ ಶೆಟ್ಟರು ಕೆಳ ನ್ಯಾಯಾಲಯಕ್ಕೆ ಒಂದು ಮೆಮೋವನ್ನು ಕೊಟ್ಟು, ಈ ತರ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ, ಅದರಿಂದ ಇದನ್ನ ನಮಗೆ ತನಿಖೆಗೆ ಅವಕಾಶ ಮಾಡಿಕೊಡಿ ಅಂತ ಅವರೊಂದು ಮೆಮೋವನ್ನು ಕೊಡ್ತಾರೆ ಶನಿವಾರ. ಶನಿವಾರ ಅದು ಕೋರ್ಟ್ಗೆ ಬಂದು ಕೋರ್ಟ್ ಅವ್ರಿಗೆ ಪರ್ಮಿಷನ್ ಕೊಡುತ್ತೆ. ದಯಮಾಡಿ ಇನ್ನು ಮುಂದೆ ಆದ್ರೂ ಏನು ಜನರು ಎತ್ತೆಚ್ಕೊಂಡು ಅವ್ರಿಗೆ ಅಪಮಾನ ಮಾಡುವಂಥದ್ದು, ಅವಮಾನ ಮಾಡುವಂತ ಒಂದು ಕೆಲಸವನ್ನ ಮಾಡಬೇಡಿ. ಯಾಕೆಂದ್ರೆ ಅವರು ಸ್ವಾರ್ಥಕ್ಕೋಸ್ಕರ ಏನೂ ಮಾಡಿಲ್ಲ. ಜನಕ್ಕೋಸ್ಕರ, ಮಹಿಳೆಯರಿಗೋಸ್ಕರ, ಕಾರ್ಮಿಕರಿಗೋಸ್ಕರ ದುಡಿದಂತ ವ್ಯಕ್ತಿ. ಪ್ರತಿಯೊಂದು ಕಟ್ಟ ಕಡೆಯ ಜನ, ಅವರು ಕಟ್ಟ ಕಡೆಯ ಜನ ಅಥವಾ ಬಡವರು ಅಂತ ಹೇಳ್ತಾರೆ ಹೊರತು ಬರೀ ದಲಿತರಿಗೆ ಮಾತ್ರ ಅಂತ ಹೇಳಲ್ಲ. ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರ ಜೊತೆಯಲ್ಲಿ ಏನು DCM ಇದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಎಲ್ಲರೂ ಕೂಡ ದಯವಿಟ್ಟು ನೀವೆಲ್ಲರೂ ಇವತ್ತು ಅಧಿಕಾರ ಮಾಡ್ತಾ ಇದ್ರಿ, ಆ ಪೋಸ್ಟ್ಗಳಲ್ಲಿ ಕೂತಿದ್ರಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಏನು ಒಬ್ರು ಟೀ ಮಾಡ್ತಿದ್ದವ್ರು ಇವತ್ತು ಪ್ರಧಾನಮಂತ್ರಿ ಆಗಿದ್ದೀರಿ. ಸನ್ಮಾನ್ಯ ಮೋದಿ ಅವರೇ, ತಾವು ಕೂಡ ಪ್ರಧಾನಮಂತ್ರಿ ಆಗಕ್ಕೆ ಬಾಬಾ ಸಾಹೇಬರ ಕಾರಣ ಅಂತ ನೀವೇ ಹೇಳಿದ್ರಿ. ಬಾಬಾ ಸಾಹೇಬರ್ ನೀವು ಗೌರವಿಸ್ತೀರಿ. ಈ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಬಾಬಾ ಸಾಹೇಬರ ಫೋಟೋಗಳಿಗೆ ಅಥವಾ ಅವರ ಸ್ಟ್ಯಾಚುಗಳಿಗೆ, ಅವರ ಫ್ಲೆಕ್ಸ್ಗಳಿಗೆ ಅವಮಾನ ಆಗದ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ, ಮುಖ್ಯಮಂತ್ರಿಗಳಲ್ಲಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, 18/4/2025ರಲ್ಲಿ ರಾತ್ರಿ 1 ಗಂಟೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನ ವಾಜಮಂಗಲದಲ್ಲಿ ಫೋಟೋನೆಲ್ಲ ಫ್ಲೆಕ್ಸನ್ನೆಲ್ಲ ಹರಿದು ಹಾಕಿ, ಮತ್ತು ಅವ್ರದ್ದು ಏನು ಸ್ಟ್ಯಾಚ್ಯೂ ಇದೆ, ಸ್ಟ್ಯಾಚ್ಯೂಗೆ ಆ ಒಂದು ಮುಖಕ್ಕೆ, ಅದನ್ನು ಹೇಳೋಕ್ಕೆ ನನಗೆ ಅಸಹ್ಯ ಆಯ್ತದೆ ಅಂತ ಒಂದು ಇದನ್ನು ಮುಖಕ್ಕೆ ಬಳಿದು ಅವಮಾನ ಮಾಡಿದರು. ಆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಪೊಲೀಸ್ನವರು ಒಂದು FIR ಮಾಡ್ತಾರೆ, ಸೆಕ್ಷನ್ 298 ಆಫ್ BNS ಅಂತ. ಅಂದರೆ ಅದು ರಿಲಿಜಿಯನ್ ಏನಿದೆ ಅದಕ್ಕೆ ಅಪಮಾನಗೊಳಿಸೋ ಅಂಥದ್ದು ಅನ್ನೋದ್ರ ಬಗ್ಗೆ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಕೇಸ್ ರಿಜಿಸ್ಟರ್ ಆಗಿ ಆ ಸಂಬಂಧ ಸಾಕಷ್ಟು ಸಾವಿರಾರು ಜನ DC ಅವ್ರ ಮುಂದೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದೆ ಚಳುವಳಿಗಳನ್ನ ಮಾಡ್ಕೊ ಬರ್ತಾರೆ. ಅಲ್ಲಿಂದ ಹಾಗೆ ಬರ್ತಾ ಇರುತ್ತೆ. ಆರೋಪಿಗಳನ್ನ ಪತ್ತೆ ಹಚ್ಚೋಕ್ಕೆ ಪೊಲೀಸ್ ಇಲಾಖೆಯವರು, ಗೌರವಾನ್ವಿತ SP ಸಾಹೇಬರು ಮತ್ತು ಅಲ್ಲಿನ DYSP ಅವರು, ಇನ್ಸ್ಪೆಕ್ಟ್ರು ಎಲ್ಲ ಒಂದು ತಂಡಗಳನ್ನ ರಚಿಸ್ತಾರೆ. ಆ ತಂಡ ರಚಿಸಿದಾಗ ಅಂಥ ಸಂದರ್ಭದಲ್ಲಿ ಈಗ ಕಳೆದ ಮೊನ್ನೆ ಅಂದರೆ ಶುಕ್ರವಾರ 19ನೇ ತಾರೀಕು ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಅವರನ್ನು ನ್ಯಾಯಾಲಯಕ್ಕೆ ಅವತ್ತೇ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಬರೀ 298 ಅಫೆನ್ಸ್ ಇರುತ್ತೆ. ಆಮೇಲೆ 19, 20ನೇ ತಾರೀಕು ಅವ್ರಿಗೆ ಅವರ ವಕೀಲರು ಬೇಲನ್ನು ಮೂವ್ ಮಾಡ್ತಾರೆ. ಮೂವ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ಬಂದು ನನಗೆ ಕೇಳ್ಕೊತಾರೆ, ಸರ್ ಈ ಥರ ಆಗಿದೆ, ಇವತ್ತೇ ಬೇಲ್ ಕೊಡ್ತಾರೆ ಅಂತ ಹೇಳಿದಾಗ ನಾನು ನ್ಯಾಯಾಲಯಕ್ಕೆ ಹೋಗ್ತೀನಿ. ಸರ್ಕಾರಿ ವಕೀಲರು ಕೂಡ ಅಬ್ಜೆಕ್ಷನ್ ಹಾಕಿರ್ತಾರೆ. ಅವಾಗ ನಾನು ಹೇಳ್ತೀನಿ, ನಾನಿಲ್ಲ, ನಾನು ಈ ಕೇಸಲ್ಲಿ ಒಬ್ಬ ಅಸಿಸ್ಟೆಂಟ್ ಪ್ರಾಸಿಕ್ಯೂಟರ್ ಅಂತ ಬರ್ತೀನಿ ಅಂತ ಹೇಳಿ ಟೈಮ್ ತಗೋತೀನಿ. ಟೈಮ್ ತಕ್ಕಂದು ಆ ಒಂದು SC ST ಆ್ಯಕ್ಟ್ನ ಬುಕ್ಕನ್ನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಒಬ್ಬ SC STಯ ಉನ್ನತ ವ್ಯಕ್ತಿ, ಅಂದರೆ ಬಾಬಾ ಸಾಹೇಬರಂತಹ ಉನ್ನತ ವ್ಯಕ್ತಿಗಳಿಗೆ ಅಪಮಾನ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಅವರ ಸ್ಟ್ಯಾಚುಗಳಿಗೆ ಅಪಮಾನ ಮಾಡಿದಂಥ ಸಂದರ್ಭದಲ್ಲಿ, ಪೋಸ್ಟರ್ಗಳನ್ನ ಹರಿದಂಥ ಸಂದರ್ಭದಲ್ಲಿ ಅವರಿಗೆ ಅಟ್ರಾಸಿಟಿ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ ಅನ್ನೋದು ಬುಕ್ಕಲ್ಲಿ ಕಾಣುತ್ತೆ. ನಾನು ನೋಡಿದ ಮಟ್ಟಿಗೆ ಸುಮಾರು ಈ ಥರ ಪ್ರಕರಣಗಳಾಗಿದೆ. ಎಲ್ಲೂ ಕೂಡ ಪೊಲೀಸ್ನವರು ಅಟ್ರಾಸಿಟಿ ಆ್ಯಕ್ಟ್ನ ಹಾಕಿರಲಿಲ್ಲ. ಅಂದರೆ ಅವ್ರಿಗೆ ಆ ಬಗ್ಗೆ ತಿಳುವಳಿಕೆ ಇರಲಿಲ್ವೋ ಅಥವಾ ಯಾರೋ ಅವ್ರಿಗೆ ಅದನ್ನು ತಿಳಿಸ್ಲಿಲ್ವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಮೊನ್ನೆ ನಾನು ಈ ವಿಚಾರವನ್ನು ನೋಡಿ ಇನ್ಸ್ಪೆಕ್ಟರ್ ಅವರು ಫೋನ್ ಮಾಡ್ತೀನಿ, ಮತ್ತು SP ಅವ್ರಿಗೂ ಹೇಳ್ತೀನಿ, ಸರ್ ಈ ಥರ ಅಟ್ರಾಸಿಟಿ ಆ್ಯಕ್ಟ್ ಅಟ್ರಾಕ್ಟ್ ಆಗುತ್ತೆ ಅಂತ. ಅವಾಗ ಅದನ್ನು ನೋಡಿ ಅವರು ಶನಿವಾರ 21ನೇ ತಾರೀಕು ಅಟ್ರಾಸಿಟಿ 3 ಸಬ್ ಕ್ಲಾಸ್ 1 TV ಅಂದರೆ SC STಯ ಉನ್ನತ ಅಂದರೆ ಒಬ್ಬ ಗೌರವಾನ್ವಿತ ವ್ಯಕ್ತಿಯ ಫೋಟೋನ ಫ್ಲೆಕ್ಸನ್ನು ಹರಿದಾಕೋದು ಅಥವಾ ಸುಟ್ಟಾಕೋದು ಅಥವಾ ಅವರ ಒಂದು ಸ್ಟ್ಯಾಚುಗೆ ಅಪಮಾನ ಮಾಡಿದರೆ ಈ ಒಂದು ಕ್ಲಾಸು ಅಟ್ರಾಕ್ಟ್ ಆಗುತ್ತೆ ಅಂತ ಅವ್ರಿಗೂ ಕೂಡ ಗಮನಕ್ಕೆ ಬಂದು ಶನಿವಾರ ಪೊಲೀಸ್ ಇಲಾಖೆಯವರು ಸನ್ಮಾನ್ಯ ಅದರ ಆ ಸಂದರ್ಭದಲ್ಲಿ ತನಿಖೆ ನಡೆಸ್ತಿದ್ದ ಶಿವಾನಂದ ಶೆಟ್ಟರು ಕೆಳ ನ್ಯಾಯಾಲಯಕ್ಕೆ ಒಂದು ಮೆಮೊವನ್ನು ಕೊಟ್ಟು, ಈ ಥರ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ, ಅದರಿಂದ ಇದನ್ನು ನಮಗೆ ತನಿಖೆಗೆ ಅವಕಾಶ ಮಾಡಿಕೊಡಿ ಅಂತ ಅವರೊಂದು ಮೆಮೊವನ್ನು ಕೊಡ್ತಾರೆ ಶನಿವಾರ. ಶನಿವಾರ ಅದು ಕೋರ್ಟಿಗೆ ಬಂದು ಕೋರ್ಟ್ ಅವ್ರಿಗೆ ಪರ್ಮಿಷನ್ ಕೊಡುತ್ತೆ. ಅಲ್ಲಿ ಅವರು 3 sub clause 1 TV ಮತ್ತು 61, 61 ಅಂದರೆ ಇದನ್ನು ಏನು ಒಳಸಂಚು ಮಾಡೋದು. ಇದನ್ನು 120B ಅಂತ ಹಿಂದೆ ಇತ್ತು IPCಲಿ. ಅಂದರೆ ಯಾವ ರೀತಿ ಇದಕ್ಕೆ ಸ್ಟ್ಯಾಚುಗೆ ಅಪಮಾನ ಮಾಡಬೇಕು ಅಥವಾ ಫ್ಲೆಕ್ಸ್ಗಳನ್ನ ಯಾವ ಥರ ಹರಿಬೇಕು ಅನ್ನೋದನ್ನ ಒಳಸಂಚು ಮಾಡೋರಂತೆ. ಮತ್ತು ಇನ್ನೊಂದು 238 ಹಾಕವ್ರೆ, ಅಂದರೆ ಹಿಂದೆ 201 ಇತ್ತು, ಅಂದರೆ ಸಾಕ್ಷ್ಯವನ್ನು ನಾಶ ಮಾಡುವುದು. ಈ ಮೂರು ಅಫೆನ್ಸ್ಗಳನ್ನ ಹೊಸದಾಗಿ ಸೇರಿಸಿ ಅಲ್ಲಿ ಏನು ಬಾಬಾ ಸಾಹೇಬರಿಗೆ ಆಗಿರುವಂಥ ಒಂದು ಅಪಮಾನಕ್ಕೆ, ಅವಮಾನಕ್ಕೆ ಮತ್ತು ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಅಂದರೆ not only ದಲಿತಾಸು, ಎಲ್ಲ ಜನಾಂಗದವ್ರಿಗೂ ಕೂಡ ಇದೊಂದು ನ್ಯಾಯ ಸಿಕ್ಕದಂಗಾಗಿದೆ. ಈ ಏನು ಪೊಲೀಸ್ನವರು ಈ ಒಂದು ವೇಲಿ ತನಿಖೆಯನ್ನು ಈಗ ನನ್ನ ಪ್ರಕಾರ DSP ಅವರಿಗೆ ಅದನ್ನು ತನಿಖೆ ಮಾಡಬೇಕಾಗತ್ತೆ. ಈಗ ಅದು ಮೈಸೂರಿನ 6th ADJ ನ್ಯಾಯಾಲಯ, ಅಂದರೆ ಎಕ್ಸ್ಕ್ಲೂಸಿವ್ಲಿ ಅಟ್ರಾಸಿಟಿಗೆ ಸ್ಪೆಷಲ್ ಕೋರ್ಟ್ ಅದು, ಅಲ್ಲಿಗೆ ಆ ಒಂದು FIRನ ಕಳಿಸಿ ಅಲ್ಲಿ ಪ್ರಕರಣ ನಡೀತದೆ. ನಾನು ಹೇಳೋದೇನು ಅಂದರೆ, ಈ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಕೇವಲ ಒಂದು ಜಾತಿಯ ಅಥವಾ ಒಂದು ಜನಾಂಗದ ಕೆಲಸ ಮಾಡಿಲ್ಲ, ಒಂದು ಜನಾಂಗದ ನಾಯಕರಲ್ಲ, ಸರ್ವ ಜನಾಂಗಕ್ಕೂ ಕೂಡ ಕೆಲಸ ಮಾಡಿದ್ದಾರೆ. ದಯಮಾಡಿ ಇನ್ನು ಮುಂದೆ ಆದರೂ ಏನು ಜನರು ಎತ್ತೆಚ್ಕೊಂಡು ಅವ್ರಿಗೆ ಅಪಮಾನ ಮಾಡೋವಂಥದ್ದು, ಅವಮಾನ ಮಾಡೋವಂಥ ಒಂದು ಕೆಲಸವನ್ನು ಮಾಡಬೇಡಿ. ಯಾಕೆಂದರೆ ಅವರು ಸ್ವಾರ್ಥಕ್ಕೋಸ್ಕರ ಏನೂ ಮಾಡಿಲ್ಲ, ಜನಕ್ಕೋಸ್ಕರ, ಮಹಿಳೆಯರಿಗೋಸ್ಕರ, ಕಾರ್ಮಿಕರಿಗೋಸ್ಕರ ದುಡಿದಂಥ ವ್ಯಕ್ತಿ. ಪ್ರತಿಯೊಂದು ಕಟ್ಟಕಡೆಯ ಜನ, ಅವರು ಕಟ್ಟಕಡೆಯ ಜನ ಅಥವಾ ಬಡವರು ಅಂತ ಹೇಳ್ತಾರೆ ಹೊರತು ಬರೀ ದಲಿತರಿಗೆ ಮಾತ್ರ ಅಂತ ಹೇಳಲ್ಲ. ಕಷ್ಟದಲ್ಲಿರೋರಿಗೋಸ್ಕರ ಒಳ್ಳೆಯ ರೀತಿಯಲ್ಲಿ ಸಂವಿಧಾನವನ್ನು ಈ ಭಾರತ ದೇಶ ಸುಭದ್ರವಾಗಿ ಇವತ್ತು ನಡೀತಾ ಇದೆ ಅಂದರೆ ಭಾರತ ಸಂವಿಧಾನ ಕಾರಣ. ಅಂಥ ಸಂವಿಧಾನವನ್ನು ಕೊಟ್ಟಂಥ ವ್ಯಕ್ತಿಯನ್ನು ಕೇವಲ ಜಾತಿಗೆ ಸೀಮಿತ ಮಾಡದೆ ಆ ವ್ಯಕ್ತಿಯನ್ನು ಗೌರವಿಸಿ, ಅವರೇನಾದರೂ ಈ ಸಂವಿಧಾನವನ್ನು ಬರೀದೆ ಅವರೇ ಚೆನ್ನಾಗಿರ್ಬೇಕು ಅಂದರೆ ಒಬ್ಬ ರಾಜನಿಗಿಂತ ಹೆಚ್ಚಾಗಿರ್ಬೋದಾಗಿತ್ತು. ಅವರು ಕಲ್ತಿರೋ ವಿದ್ಯೆಗೆ, ಅವ್ರಿಗಿರೋ ಜ್ಞಾನಕ್ಕೆ ಅವರು ಒಬ್ಬ ರಾಜನಿಗಿಂತ ಹೆಚ್ಚಾಗಿರ್ಬೋದಾಗಿತ್ತು. ಬಟ್ ಅವರು ಕಟ್ಟ ಕಡೆಯ ದಿನಗಳು ಕೂಡ ಕಷ್ಟದಲ್ಲೇ ಕಳೆದು, ಊಟಕ್ಕೂ ಕಷ್ಟಪಟ್ಟು, ಮಕ್ಕಳ ಸಾವಿಗೆ ಬಟ್ಟೆ ಇಲ್ಲದೆ ಕಷ್ಟಪಟ್ಟು ಅಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಭಾರತ ದೇಶದ ಪ್ರತಿಯೊಂದು ಜನಾಂಗದ ಏಳಿಗೆಗೋಸ್ಕರ ಮಾಡೋರೆ. ದಯಮಾಡಿ ಎಲ್ಲರೂ ಕೂಡ ಇನ್ನು ಮುಂದಾದರೂ ಈ ರೀತಿಯ ಯಾವುದೇ ಊರಿನಲ್ಲಿ ಅಥವಾ ಯಾವುದೇ ಸಿಟಿಲಾಗಲಿ, ಟೌನಲ್ಲಿ, ಜಿಲ್ಲೆಯಲ್ಲೂ ಕೂಡ ಈ ರೀತಿಯ ಬಾಬಾ ಸಾಹೇಬ್ರ ಫೋಟೋಗಾಗಲಿ ಅಥವಾ ಅವರ ಪ್ರತಿಮೆಗಳಿಗಾಗಿ ಅವಮಾನ ಮಾಡೋದನ್ನು ಬಿಟ್ಟು ಅವರನ್ನು ನೀವು ಗೌರವಿಸಿ, ಗೌರವಿಸದೇ ಇರೋ ಪರವಾಗಿಲ್ಲ, ದಯವಿಟ್ಟು ಸುಮ್ಮನೆ ಇರಿ. ಅವ್ರು ಹೇಳಿದೆ ಅದು ಒಳ್ಳೇದಾದರೆ ಮಾಡಿ, ಮಾಡೋಕ್ಕಾಗಲಿಲ್ಲ ಅಂದರೆ ಸುಮ್ಮನೆ ಇರಿ, ಕೆಟ್ಟದ್ದು ಮಾಡಬೇಡಿ ಅಂತ ಏನು ಬಾಬಾ ಸಾಹೇಬ್ರು ಹೇಳಿದ್ದಾರೆ ಅದನ್ನು ಫಾಲೋ ಮಾಡಿ ಅಂತ ಕರ್ನಾಟಕ ಅಲ್ಲ, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯಲ್ಲೂ ನಾನು ಕೇಳ್ಕೊತೀನಿ. ಕೊನೆಯದಾಗಿ ಬಾಬಾ ಸಾಹೇಬ್ರನ್ನ ನಮ್ಮ ಕರ್ನಾಟಕ ಅಥವಾ ಭಾರತ ದೇಶಕ್ಕಿಂತ ಬೇರೆ ದೇಶಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಗೌರವಿಸಿ ಅವರ ಹೆಸರಿನ ವಿಶ್ವವಿದ್ಯಾನಿಲಯಗಳು, ಅವರ ಹೆಸರಿನಲ್ಲಿ ಪ್ರತಿಮೆಗಳು ಮತ್ತು ಲೈಬ್ರರಿಗಳು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಭಾರತ ದೇಶದಲ್ಲೂ ಕೂಡ ಅದು ಮುಂದುವರಿಲಿ. ಮತ್ತು ಈ ಸಂಬಂಧ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಏಕೆಂದರೆ ಮುಖ್ಯಮಂತ್ರಿಗಳಿಗೂ ಕೂಡ ಬಾಬಾ ಸಾಹೇಬರು ಅಂದರೆ ಭಾಳ ಇಷ್ಟ, ಭಾಳ ಗೌರವ. ನಾನು ಬಾಬಾ ಸಾಹೇಬರನ್ನು ಪೂಜೆ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ, ಮಾಡೇ ಮಾಡ್ತಾರೆ. ಮುಖ್ಯಮಂತ್ರಿಗಳಲ್ಲೊಂದು ಮನವಿ, ದಯಮಾಡಿ ಈ ರೀತಿಯ ಘಟನೆಗಳು ನಡೆದಾಗ ಕೂಡಲೇ ಅವರು ಕಾನೂನು ಕ್ರಮ ಕೈಗೊಳ್ಳುವಂಥ ಒಂದು ಕೆಲಸವನ್ನು, ಮತ್ತೆ ಈ ರೀತಿಯ ಘಟನೆಗಳು ನಡೆಯದ ರೀತಿ ಎಚ್ಚರಿಕೆಯನ್ನು ವಹಿಸುವಂಥ ಕೆಲಸವನ್ನು ತಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಕೂಡಲೇ ನಿರ್ದೇಶನ ಮಾಡಿ ಅಂತ ಈ ಮೂಲಕ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಅವರ ಜೊತೆಯಲ್ಲಿ ಏನು DCM ಇದ್ದಾರೆ, ಗೃಹ ಮಂತ್ರಿಗಳಿದ್ದಾರೆ, ಎಲ್ಲರೂ ಕೂಡ ದಯವಿಟ್ಟು ನೀವೆಲ್ಲರೂ ಇವತ್ತು ಅಧಿಕಾರ ಮಾಡ್ತಾ ಇದ್ದೀರಿ, ಆ ಪೋಸ್ಟ್ಗಳಲ್ಲಿ ಕೂತಿದ್ದೀರಿ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಏನು ಒಬ್ಬರು ಟೀ ಮಾರ್ತಿದ್ದವರು ಇವತ್ತು ಪ್ರಧಾನಮಂತ್ರಿ ಆಗಿದ್ದೀರಿ. ಸನ್ಮಾನ್ಯ ಮೋದಿ ಅವರೇ, ತಾವು ಕೂಡ ಪ್ರಧಾನಮಂತ್ರಿ ಆಗೋಕ್ಕೆ ಬಾಬಾ ಸಾಹೇಬ್ರ ಕಾರಣ ಅಂತ ನೀವೇ ಹೇಳಿದಿರಿ. ಬಾಬಾ ಸಾಹೇಬ್ರ ನೀವು ಗೌರವಿಸ್ತೀರಿ. ಈ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಬಾಬಾ ಸಾಹೇಬ್ರ ಫೋಟೋಗಳಿಗೆ ಅಥವಾ ಅವರ ಸ್ಟ್ಯಾಚುಗಳಿಗೆ, ಅವರ ಫ್ಲೆಕ್ಸ್ಗಳಿಗೆ ಅವಮಾನ ಆಗದ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ, ಮುಖ್ಯಮಂತ್ರಿಗಳಲ್ಲಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಉಮೇಶ್ ಎಸ್, ವಕೀಲರು, ಮೈಸೂರು.